ನಗರದಲ್ಲಿರ್ತಕ್ಕಂಥ ಗಂಗಾನಗರದ ರೈತರು ಏನದ ಪ್ರತಿ ವರ್ಷ ಏನದಂದ್ರೆ ಇವತ್ತು ಸಾಕಷ್ಟು ಜನ ಲೇಔಟ್ ಮಾಡಿ ಮಾರಿದ್ರು ಕೂಡ ರೈತರು ತಮ್ಮ ಭತ್ತ ಬೆಳೆಯೋದನ್ನು ನಿಲ್ಲಿಸಿಲ್ಲ. ಪ್ರತಿ ವರ್ಷ ಈ ವಾರದಾಗ ಈ ಏರಿಯಾದಾಗ ಏನದ ಸುಮಾರು 50 ಎಕರೆಕ್ಕಿಂತ ಹೆಚ್ಚಿಗೆ ಜನ ಇವತ್ತಿನ ಭತ್ತ ಬೆಳೆದಾರ. ಭತ್ತ ಬೆಳೆದ್ರು ಪ್ರತಿ ವರ್ಷ ನೀರಿನ ತೊಂದರೆ ಇದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಇವತ್ತೆಲ್ಲ ಹಾಳಾಗಿ ಹೋಗಿರ್ತಕ್ಕಂಥದ್ದು ಕಣ್ಣಾರು ನೋಡ್ತಿರ್ಬೇಕು. ಕವಳಿ ಎಲ್ಲ ಭತ್ತ ಹಾಳಾಗಿ ನಾವು ಆ ಭತ್ತದ ಗದ್ದೆಯಲ್ಲಿ ನಿಂತೀವಿ. ಆ್ಯಕ್ಚುಲಿ ಇದರಲ್ಲಿ ನೀರಿರಬೇಕು. 3 ತಿಂಗಳು ನೀರು ಉಂಡುಕೇಸಿ ಭತ್ತ ಇವತ್ತೇನೋ ತೆನಿ ಕೈಗೆ ಬಂದು ತುತ್ತು ಬಾಯಿಗೆ ಬರದಂಥ ಪರಿಸ್ಥಿತಿ ನಿರ್ಮಾಣವಾಗ್ಯದ. ಭತ್ತ ಎಲ್ಲ ಒಣಗೋಗ್ತದ. ಇವತ್ತೆಲ್ಲ ಕೈ ಸಾಲ ಮಾಡಿ ಮಸಾಲೆ ಗೊಬ್ಬರ ತಂದು ಹಾಕಿ ಇವತ್ತು ರೈತ ಏನದಂದ್ರೆ ತನಗೂ ಮೇವಿಲ್ಲ, ದನ ಕರುಗಳು ಮೇವಿರ್ಲಾರ್ದ ಪರಿಸ್ಥಿತಿ ನಿರ್ಮಾಣ ಅದ. ಹಳ್ಳದಲ್ಲಿರ್ತಕ್ಕಂಥ ಹಳ್ಳದ ಮೂಲದಂತಲೇ ಇವ್ರು ಗದ್ದೆ ಮಾಡ್ತಾ ಬಂದಾರ. ಅಲ್ಲಿ ಹಳ್ಳದಲ್ಲೇ ನೀರಿಲ್ಲ, ಮತ್ತು ಅಲ್ಲಿ ಕೂಡ ಅಲ್ಲಿ ಅಲ್ಲಿ ತೆಗ್ಗುಗಡ್ಡೆಗಳಲ್ಲಿ ನೀರು ನಿಂತು ಪಾಚುಗಟ್ಟಿಗೆಸಿ ದನಗಳು ಕುಡ್ಲಿಕ್ಕಾಗಲ್ಲ. ದನಗಳು ಕುಡಿದ್ರೂ ನೀರು ಏನದಂದ್ರೆ ರೋಗ ರುಜಿನ ಬರುವ ಸಂಭವ ಅದ. ತಕ್ಷಣ ಮೇಲ್ಕಡೆ ಇರ್ತಕ್ಕಂಥ ಯಾವುದು ಸೌದಾಗರ ಡ್ಯಾಮ್ ಆಗಿರ್ಬೋದು, ಹತ್ಗುಂಡ್ ಡ್ಯಾಮ್ ಆಗಿರ್ಬೋದು, ಆಲ್ರೆಡಿ ಮಳೆ ಬಂದು ತುಂಬಿದವ. ಸ್ವಲ್ಪ ನೀರು ಬಿಟ್ರೆ ದನ ಕರುಗಳಿಗೂ ಅನುಕೂಲ ಆಗ್ತದ. ಮತ್ತು ಈ ಗದ್ದೆ ಕೂಡ ನೀರು ಬಿಟ್ರೆ ಇನ್ನೂ ಒಂದು ತಿಂಗಳದಾಗ ಭತ್ತ ಕೈಗೆ ಬರ್ತದ. ಇನ್ನೂ ಒಂದು 2 ಫಸಲು ನೀರು ಬಿಟ್ರೆ ಇವರು ರೈತರು ಕಡೆಕಾಗ್ತಾರೆ. ಈ ನಿರ್ಧಾರಕ್ಕೆ ಜಿಲ್ಲಾಡಳಿತ ಮುಂದಾಗಬೇಕು. ಇಲ್ಲದ್ರೆ ಮುಂದೆ ಏನಾದ್ರು ತೊಂದರೆ ಆಯಿತು, ಇವ್ರಿಗೆ ಲಾಸ್ ಆಯ್ತು ಅಂತಂದ್ರೆ ಜಿಲ್ಲಾಡಳಿತ ಇವ್ರಿಗೆ ಪರ್ ಎಕರ್ಗೆ 20,000ದಂಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲಾಂದರೆ ಈ ಗಂಗಾನಗರದಲ್ಲಿಂತ ಹನುಮನ್ ಸರ್ಕಲ್ನಲ್ಲಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದ್ದೇನೆ.
ಇಲ್ಲ, ನೀನು ಆದ್ರೆ ಮಾತ್ರ ಸಪ್ಪರ್ ಲಾಯಿ.
ಇಲ್ಲಿಗ ಬೈಲಣ್ಣ ಕೊಡ್ಬೇಕು ಬಿರ್ಜಿ.
ಮನಿ ಬಿಟ್ಟಾರ ಈಗ ಅಲ್ಲಿ ಬೋರಿಂಗ್ ಹಾಕ್ಯಾರಲ್ರಿ.
ಆ ಕಡೆ ಹೋಗೋಣ, ಹೋಗೋಣ, ಹೋಗೋಣ ತಡೆ. ಈಗ ಅಂದ್ರ ಬೋರಲ್ಲಿ ಇದ್ದವ್ರದ್ದು ನೀರು.
ಬೋರಲ್ಲಿ ಇದ್ದಾರ ಅವ್ರಿ ಹಳ್ಳಕ್ ನೀರ್.
ಈಗ ಯಾಕೆ ಒಣಗ್ಯದ ಇದು?
ಸರ್, ಇದು ಬೆಳೆ.
ಹೇಳ್ಬೇಕು ಸರ್, ಹೇಳ್ಬೇಕು ಸರ್ ನೀವು.
ಎರಿವಲ ಅದ ಒಂದು 1,000 ತುಂಬಿಸಿರ ಒಂದು 15 20 ದಿನ ಇರ್ತಾವು.
Received 400 rupees on Google Pay.
ಹಾಂ, ಬಿಡು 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 ಬಿಡು.
ದನಕರುಗಳು ಭೀ ಕಷ್ಟ ಆಗ್ಯದ ನಮಗೆ, ಹೊಲಕ್ಕೆ ನೀರು ಬಿಟ್ಕೊಳ್ಳೋದು ಕಷ್ಟ ಆಗ್ಯದ.
ನಿಮ್ಮ ಹೆಸರು? ಏನು ತಕ್ಲೀಫ್ ಆಗ್ಯದ್ರಿ? ನೀವು ಹೇಳ್ಬೇಕು. 1 ಎಕರೆಗೆ ಎಷ್ಟು ಹಾಕಿರಿ, ಬೀಜ ಗೊಬ್ಬರ ಖರ್ಚು ಎಷ್ಟಾಗ್ಯದ? ಈಗ ಏನೋ ನೀರು ಇರ್ತಾವ, ತಾವು ಬೆಳೆ ಬೆಳೆದೀವಿ.
ನೋಡ್ರಿ, ಪರ್ ಎಕರೆಗೆ 20-25 ಸಾವಿರ ರೂಪಾಯಿ ಖರ್ಚಾಗ್ಯದ. ಎಲ್ಲ ಭತ್ತ ಒಣಗಿ ಹೊಂಟದ, ಹಳ್ಳಕ್ಕೆ ನೀರಿಲ್ಲ. ಈಗ ಮಕ್ಕಳು ಮರುಗಳು ಎಲ್ಲ ಎಣ್ಣೆ ಕುಡಿಯೋ ಪರಿಸ್ಥಿತಿ ಬಂದದ. ಏನೋ ಸರ್ಕಾರ ಸಹಾಯ ಮಾಡ್ಬೇಕಂತ ನಾವು ಅನುಮತಿ ಮಾಡ್ಕೊಂತೀವಿ ಅಂದು ಬೇಡಿಕೊಳ್ಳೋದು ಆಟೆ ಇಷ್ಟೇ ನಮ್ಮದು ಪ್ರಕೃತಿ.
ಈಗ ಎಷ್ಟು ಒಂದು ಎಕರೆಗೆ ಭತ್ತಕ್ಕೆ ನೀವು ಏನೇನು ಖರ್ಚು ಮಾಡಿರಿ?
ಒಂದು ಎಕರೆಗೆ 20-25 ಸಾವಿರ ರೂಪಾಯಿ ಖರ್ಚಾಗ್ಯದ ರೀ.
ಹ್ಞೂ.
ಈಗ 70-80 ಎಕರೆ ಭೂಮಿ ಅದ ರೀ ಇಲ್ಲಿ.
ಹ್ಞೂ, ಎಲ್ಲಿಂದ ಹಳ್ಳದ ನೀರು, ಯಾವ ಹಳ್ಳದ ನೀರು ಪೈಪ್ ಕನೆಕ್ಷನ್ ಮಾಡ್ಕೊಂಡ್ರಿ?
ಇದು ಹತ್ತಿಕುಣಿ ಸರ್ಕಲ್ ರೀ.
ಇಲ್ಲಿ ಹಳ್ಳದ ನೀರು ಇಲ್ಲಿ ಪೈಪ್ ಲೈನ್ ಮಾಡಿರಿ.
ಹಾಂ ಹಾಂ ಹಾಂ.
ಈಗ ಹಳ್ಳ ಏನೋ ಒಣಗ್ಯದೇನು?
ಒಣಗ್ಯದ ರೀ.
ಆ ಬೇಸಿಗೆ ಈ ಟೈಮಿಗೆ ಇರ್ತೀವಲ್ಲ ಹಳ್ಳಕ್ಕೆ ಅವಾಗ?
ಇಲ್ಲ ರೀ, ವಾದ ಬೇರೆ ಸೊಟ್ಟ ಇದೇ ಪರಿಸ್ಥಿತಿ ಆಗ್ಯದ ರೀ.
ಹ್ಞೂ, ಮತ್ತೇನೋ ಈಗ ರೈತ ನಿಮಗೆ ಬೆಳೆ ಭೀ ಕಷ್ಟ ಆಗ್ಯದ, ದನಗಳಿಗೆ ಭೀ ಕಷ್ಟ ಆಗ್ಯದ.
ಎಲ್ಲ ಕಷ್ಟ ಆಗ್ಯದ ರೀ, ಏನಿಲ್ಲ.
ಹ್ಞೂ.
ಊಟ ಮಾಡ್ಬೇಕಂದ್ರೆ ಮುಷ್ಕಿಲ್ ಆಗ್ಯದ.
ಯಾಕೆ?
ಏನು ರೀ, ಎಲ್ಲ ಇದು ಒಣಗಿ ಹೋಗ್ಯದ ನೋಡ್ರಿ. ಹಾಂ ಹಾಂ
ಓ, ಅಷ್ಟು ಕಷ್ಟ ಆಗ್ಯದ. ಹ್ಞೂ, ಏನಾಗ್ಬೇಕು
ಹಾಂ. ಏನೋ ಸಹಾಯ ಆಗ್ಬೇಕು ರೀ, ನೀರು ಬಿಡ್ಬೇಕು, ಏನಾನ ಮಾಡಿ ಅನುಕೂಲ ಮಾಡಿರಿ ಸರ್ಕಾರದವ್ರು ಸಹಾಯ ಮಾಡಿದ್ರೆ ಜರ ಇದು ಉಪಕಾರ ಮಾಡಿದಂಗೆ ಆಗ್ತದೆ ರೀ, ಮತ್ತೇನಿಲ್ಲ.
ಅನ್ಕೊ.
ಇಲ್ಲಾಂದ್ರೆ ನಾವು ಬೆಂಗಳೂರೇ ಹೋಗ್ಬೇಕಂಬ ನಿರ್ಧಾರ ಅದು ನೋಡಿರಿ.
ಆರಾಮ್ ರೀ ಸರ್.
ಹ್ಞೂ ಹ್ಞೂ.
ಹ್ಞೂ.
ಏನಾಗ್ಯದ?
ಇಲ್ಲ ರೀ ಸರ್, ಈಗ ಎಲ್ಲ ಗದ್ದೆಗಳು ಹಚ್ಚೀವಿ ರೀ ಸರ್. ಹಳ್ಳಕ್ಕೆ ನಾಲಿಗೆ ನೀರಿದ್ದು ರೀ, ಎಲ್ಲ ಬಿರುಸುಗಳು ಬಂದಾಗಿವ್ರಿ ಸರ್. ಈಗ ಏನಂದ್ರೆ ಭತ್ತಗಳು ಒಣಗ್ಲಕತ್ತೇವ್ರಿ ಸರ್. ಈಗ ತೆನೆ ಹೊಂಟಾವ್ರಿ, ಏನಿಲ್ಲ. ಅದು ಯೂಸ್ ಮಾಡ್ಬೇಕಂದ್ರೆ ಯಾಕಡೆ ನೀರಿಲ್ಲ, ಏನಿಲ್ಲ ಸರ್. ಈಗ ಇದ್ರೆ ಗದ್ದೆ ಓಸ್ ಕಡ್ಡಿ ಹಚ್ಚಿ ಸುಡಂಗಾಗಿದೆ ಸರ್. ಸುಮ್ಮನೆ ಗದ್ದೆ ನೋಡ್ಕೊಂತ ಕುಂತೀವಿ ಸರ್. ದನ ಕರಿ ನೀರಿಲ್ಲ, ಮನುಷ್ಯರಿಗೆ ನೀರಿಲ್ಲ, ಕರೆಂಟಿಂದ ಒಂದು ತೊಂದರೆ ಆಗ್ಯದ, ನಾಲಿಗೆ ನೀರಿಲ್ಲ. ಹಿಂಗಾಗಿ ಬೀಜ ಅಂಗಡಿದವರು ಅವರು ಮಸಾಲೆ ಗೊಬ್ಬರ ಕೊಟ್ಟವರು ಈ ಭತ್ತ ಒಣಲಕತ್ತದ. ಈ ತೀರ್ಮಾನ ಹೆಂಗೆ ಮಾಡ್ತೀವಿ ಅಂತ ನಮಗೆ ಭಾಳ ಟ್ರೈಕ್ ಮಾಡಿದ್ದಾರೆ ಅವರು. ಈಗ ಇದ್ರ ಈಗ ನಾವು ಕೊಡ್ಬೇಕಂತ ಅವ್ರಿಗೆ ಗದ್ದೆ ಬೆಳೆದ್ರೆ ಅವ್ರಿಗೆ ತೀರ್ಮಾನ ಮಾಡ್ತೀವಿ.
ಅವ್ರಿಗೆ ರೊಕ್ಕ ಕೊಡ್ಬೇಕೇ ನೀವು?
ಗದ್ದೆನ ರೊಕ್ಕ ಕೇಳ್ತಾರೆ ಸರ್ ಅವರು.
ಅವ್ರೇನು ಕೇಳ್ತಾರೇನು ರೊಕ್ಕ ರೀ? ಏನು ಏನೋ ಬೀಜ ಗೊಬ್ಬರದ್ದು ಮತ್ತು ಸಾಲದ ರೊಕ್ಕ ಅವ್ರ
ಈಗ ಸಾಲ ಗೊಬ್ಬರ ಅದು ಕೊಟ್ಟಾರಿ ಸರ್ ಅವರು, ಬೆಳ್ತಿದ್ದ ಗದ್ದೆ ಅಂತ ಕೊಟ್ಟಾರ.
ಹ್ಞೂ
ಈಗ ಅನಾವತ್ತು ಹಿಂಗೆ ಆಗಿಬಿಟ್ಟದ ರೀ, ಎಲ್ಲ ಹೊಸ ಬಿರುಸು ಬಂದಾಗಿರು ಸರ್.
ಹ್ಞೂ.
ಈಗ ನಮ್ಗೆ ರೈತರಿಗೆ ಏನೋ ಒಂದು ದಾರಿ ಒಳ್ಳೇದು ಮಾಡಿದರೆ ನಾವು ಬದುಕಂತ ಕಾರಣ ಅದ್ರಿ. ಇಲ್ಕಂದ್ರೆ ಗದ್ದೆಗೆ ಇಸೋ ಕುಡಿಸಾಯ್ಬೇಕಂತ ಅಮ್ಮಂಗೆ ಆಗಿಬಿಟ್ಟದ್ರಿ ರೈತ.
ನಿಮ್ಮ ಹೆಸರು?
ಚಂದ್ರಮ್ಮಿ ಸರ್.
ಚಂದ್ರಮ್ಮ.
ಹೌದು ಸರ್.